ಮಾಧ್ಯಮದ ಸ್ನೇಹಿತರಿಗೆ ನಮಸ್ಕಾರಗಳು. ಇವತ್ತು ನಿಮ್ಮನ್ನು ತುರ್ತಾಗಿ ಕರೆದಿರ್ತಕ್ಕಂಥ ಪತ್ರಿಕಾಗೋಷ್ಠಿ ಸಬ್ಜೆಕ್ಟ್ ವಿಷಯ ಏನು ಅಂದರೆ, ನಮ್ಮ ತಾಲೂಕಿಗೆ ಆ, ಈಗ ಹೊಸದಾಗಿ ಸಾವಿರ ಮನೆಗಳು, ಅಂದರೆ ಬಸವ ವಸತಿಯಲ್ಲಿ ಹೆಚ್ಚುವರಿ ಮತ್ತು ಅಂಬೇಡ್ಕರ್ ಯೋಜನೆಯಲ್ಲಿ ಹೆಚ್ಚುವರಿ ಮನೆಗಳನ್ನು, ಸಾವಿರ ಮನೆಗಳನ್ನು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಆ, ಮಂಜೂರು ಮಾಡಿಸ್ಕೊಂಡು ಬಂದಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನು ಕೂಡ ನಾವು ಸಲ್ಲಿಸ್ತೇವೆ. ಯಾಕಂದರೆ ಈ ಕ್ಷೇತ್ರದ ಶಾಸಕರಾಗಿ, ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಸಾವಿರ ಮನೆಗಳನ್ನು ಮಂಜೂರು ಮಾಡಿಸ್ಕೊಂಡು ಬಂದಿರೋದ್ರಿಂದ ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಅದನ್ನು ಈಗ ಸಾವಿರ ಮನೆಗಳನ್ನು ಹಂಚಿಕೆ ಮಾಡುವ ವಿಷಯ ಬಂದಾಗ ಅವರು ಬೇಕಾಗಿರ್ತಕ್ಕಂಥ ಇಪ್ಪತ್ತು ಗ್ರಾಮ ಪಂಚಾಯಿತಿಗಳನ್ನು ಮಾತ್ರ ಸೀಮಿತ ಮಾಡ್ಕೊಂಡಿದ್ದಾರೆ. ಆದರೆ ನಾವು ಮಾನ್ಯ ಮಂತ್ರಿಗಳನ್ನು ಕೇಳ್ತಕ್ಕಂಥದ್ದು, ನಮ್ಮ ಚಿಂತಾಮಣಿ ವ್ಯಾಪ್ತಿಗೆ, ಅಂದರೆ ಚಿಂತಾಮಣಿ ಸೆಗ್ಮೆಂಟ್, ಅಸೆಂಬ್ಲಿ ಸೆಗ್ಮೆಂಟ್ಗೆ ಬರ್ತಕ್ಕಂಥದ್ದು ಇಪ್ಪತ್ತ ಒಂಬತ್ತು ಗ್ರಾಮ ಪಂಚಾಯತಿಗಳು. ನೀವು ಇಪ್ಪತ್ತು ಗ್ರಾಮ ಪಂಚಾಯತಿಗಳಿಗೆ ಈ ಸಾವಿರ ಮನೆಗಳನ್ನು ವಸತಿ ರಹಿತ ಯಾರಿದ್ದಾರೆ ಇವರಿಗೆ ಹಂಚಿಕೆ ಮಾಡುವಂಥದ್ದಕ್ಕೆ ನೀವು ಈಗಾಗಲೇ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೀರಾ. ಮೂವತ್ತನೇ ತಾರೀಕು ಒಳಗಡೆ ಇದು ಕಂಪ್ಲೀಟ್ ಆಗಬೇಕು ಅನ್ನುವಂಥದ್ದನ್ನು ಹೇಳಿದ್ದೀರಾ. ನಾನು ಮಾನ್ಯ ಮಂತ್ರಿಗಳಿಗೆ ಹೇಳುವಂಥದ್ದು ಇಷ್ಟೇ, ಈಗ ಉಳಿದ ಒಂಬತ್ತು ಗ್ರಾಮ ಪಂಚಾಯಿತಿಗಳಲ್ಲಿ ನಿಮ್ಮ ಜಿಲ್ಲಾಡಳಿತ ಏನಾದರೂ ಆ ಒಂಬತ್ತು ಗ್ರಾಮ ಪಂಚಾಯಿತಿಗಳಲ್ಲಿ ಪರಿಶಿಷ್ಟ ಜಾತಿಯವರು ಯಾರೂ ಇಲ್ಲ, ಅಥವಾ ಪರಿಶಿಷ್ಟ ಜನಾಂಗ ಪಂಗಡದವರು ಯಾರೂ ಇಲ್ಲ, ಅಥವಾ ಹಿಂದುಳಿದ ವರ್ಗಗಳು ಯಾರೂ ಇಲ್ಲ, ಅಥವಾ ಸಾಮಾನ್ಯ ಜನರು ಬಡತನ ಇರ್ತಕ್ಕಂಥವರು ಯಾರೂ ಇಲ್ಲ ಅಂತೇನಾದರೂ ಡಿಕ್ಲೇರ್ ಮಾಡಿದಾರಾ? ಜಿಲ್ಲಾಡಳಿತ ಏನಾದರೂ ಈ ಒಂಬತ್ತು ಗ್ರಾಮ ಪಂಚಾಯಿತಿಗಳಲ್ಲಿ ಮನೆ ತಗೊಳ್ಳುವಂಥವರು ಯಾರೂ ಫಲಾನುಭವಿಗಳಿಲ್ಲ ಅಂತ ಏನಾದರೂ ಜಿಲ್ಲಾಡಳಿತ ಡಿಕ್ಲೇರ್ ಮಾಡಿದೆಯಾ? ಒಂದು, ನಾನಿವತ್ತು ಒಂಬತ್ತು ಗ್ರಾಮ ಪಂಚಾಯತಿಗಳನ್ನ ನೀವೇನು ಕೈ ಬಿಟ್ಟಿದ್ದೀರಾ, ಆ ಗ್ರಾಮ ಪಂಚಾಯತಿಗಳಲ್ಲಿ ಇರ್ತಕ್ಕಂಥವರು ಇವತ್ತು ಪರಿಶಿಷ್ಟ ಜಾತಿಗೆ ಸೇರಿರ್ತಕ್ಕಂಥವ್ರು ಯಾರು ಇಲ್ವಾ? ಪರಿಶಿಷ್ಟ ಪಂಗಡಕ್ಕೆ ಸೇರಿರ್ತಕ್ಕಂಥವ್ರು ಯಾರು ಇಲ್ವಾ? ಹಿಂದುಳಿದ ವರ್ಗಕ್ಕೆ ಸೇರಿರ್ತಕ್ಕಂಥವ್ರು ಯಾರು ಇಲ್ವಾ? ಅಥವಾ ಜ ಸಾಮಾನ್ಯ ವರ್ಗಕ್ಕೆ ಸಾಮಾನ್ಯ ವರ್ಗದಲ್ಲಿರ್ತಕ್ಕಂಥವರು, ಬಡತನದಲ್ಲಿರ್ತಕ್ಕಂಥವರು, ಆ ಫಲಾನುಭವಿಗಳನ್ನು ಅರ್ಹತೆ ಇಲ್ಲದೆ ಇರ್ತಕ್ಕಂಥವ್ರು ಯಾರು ಇಲ್ವಾ? ಆದರೆ ಈ ರೀತಿ ನೀವು ಅನ್ಯಾಯ ಮಾಡ್ತಕ್ಕಂಥದ್ದು, ಒಂಬತ್ತು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರ್ತಕ್ಕಂಥವ್ರಿಗೆ ನೀವು ಈ ರೀತಿ ಅನ್ಯಾಯ ಮಾಡ್ತಾ ಇರ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಇದು ನಿಮಗೆ ಶೋಭೆ ತರುತ್ತಾ?
ದಯಮಾಡಿ ಈಗಲೂ ಕೂಡ ನಾನು ಮಂತ್ರಿಗಳಿಗೆ ವಿನಂತಿಯನ್ನ ಮಾಡ್ತೇನೆ, ನೀವು ಈ ಸಾವಿರ ಮನೆಗಳನ್ನ ನಿಮ್ಮ ಅಧಿಕಾರಿಗಳಿಗೆ ಮೌಖಿಕವಾಗಿ ಸೂಚನೆಯನ್ನು ಕೊಟ್ಟು ಇಪ್ಪತ್ತೊಂಬತ್ತು ಗ್ರಾಮ ಪಂಚಾಯಿತಿಗಳಲ್ಲಿ ನೀವು ಹಂಚಿಕೆ ಮಾಡುವಂಥದ್ದನ್ನ ಮಾಡಿ. ಇವತ್ತು ನೀವು ನಿಮ್ಮ ನಾಯಕರು ಲೋಕಸಭೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಗ್ರಂಥವನ್ನ ಹಿಡ್ಕೊಂಡು ಕೈಯಲ್ಲಿ ಸಮಾನತೆ ಬಗ್ಗೆ ಮಾತನಾಡ್ತಾರೆ, ಸಮರ್ಪಕವಾಗಿ ನಿರ್ವಹಣೆ ಮಾಡಬೇಕು ಅಂತ ಮಾಡ್ತಾರೆ. ಆದ್ರೆ ನಿಮ್ಮ ನಾಯಕರು ಇದೇನಾ ನಿಮ್ಗೆ ಹೇಳ್ಕೊಟ್ಟಿರ್ತಕ್ಕಂಥದ್ದು? ನಿಮ್ಮ ನಾಯಕರು ಇದೇನಾ ಹೇಳ್ಕೊಟ್ಟಿರ್ತಕ್ಕಂಥದ್ದು? ನಾನು ಮೊನ್ನೆ ಕೂಡ ಸಭೆಯಲ್ಲಿ ಹೇಳಿದ್ದೇನೆ, ನೀವು ಮಂತ್ರಿಗಳು ಅಂತ ಹೇಳಿದ ಮೇಲೆ ನಿಮ್ಮ ಮೇಲೆ ನಮ್ಮ ತಾಲೂಕಾಗ್ಲಿ ಜಿಲ್ಲೆ ಆಗ್ಲಿ ಕರ್ನಾಟಕ ರಾಜ್ಯದಲ್ಲಿ ವಿಶೇಷವಾಗಿ ಅಪಾರವಾದಂಥ ಒಂದು ಕಳಕಳಿಯನ್ನು ಇಟ್ಕೊಂಡಿರ್ತಾರೆ. ನಿಮ್ಮ ಮೇಲೆ ವಿಶೇಷವಾಗಿ ಒಂದು ಅಪಾರವಾದಂಥ ಒಂದು ನಿರೀಕ್ಷೆಗಳನ್ನ ಇಟ್ಕೊಂಡಿರ್ತಾರೆ. ಆದ್ರೆ ಮಂತ್ರಿಗಳು ಈ ರೀತಿ ತಾರತಮ್ಯ ಮಾಡಿದ್ರೆ ನೀವು ಮಂತ್ರಿಗಳು ಹೇಗಿರ್ಬೇಕು ಅಂತ ಹೇಳಿದ್ರೆ ನೀವು ಪ ಮಾದರಿಯಾಗಿರ್ಬೇಕು, ಆದರ್ಶವಾಗಿರ್ಬೇಕು. ಆದ್ರೆ ನಿಮ್ಮನ್ನ ನಂಬ್ಕೊಂಡಿರ್ತಕ್ಕಂಥ ಅನೇಕ ಕ್ಷೇತ್ರದ ಶಾಸಕರುಗಳು ಕೂಡ ನಿಮ್ಮನ್ನ ಫಾಲೋ ಮಾಡಿರ್ತಕ್ಕಂಥವ್ರು ಇರ್ತಾರೆ. ಆದ್ರೆ ನೀವು ಈ ರೀತಿ ತಾರತಮ್ಯ ಮಾಡಿದ್ರೆ ಈಗ ಎಲ್ಲೆಲ್ಲಿ ಯಾವ್ಯಾವ ಕ್ಷೇತ್ರದಲ್ಲಿ ಯಾವ್ಯಾವ ಶಾಸಕರು ನಿಮ್ಮನ್ನ ಫಾಲೋ ಮಾಡ್ತಕ್ಕಂಥವ್ರು ಇರ್ತಾರೆ. ಆದ್ರೆ ಚಿಂತಾಮಣಿ ಕ್ಷೇತ್ರದ ಶಾಸಕರು, ಚಿಕ್ಕಬಳ್ಳಾಪುರ ಜಿಲ್ಲೆಯ ಉಸ್ತುವಾರಿ ಸಚಿವರು ಇವತ್ತು ಏನು ಈ ಕೆಲಸವನ್ನ ಮಾಡಿದ್ದಾರೆ, ಇದನ್ನ ನೋಡಿ ಫಾಲೋ ಮಾಡ್ಬೇಕಾ? ಇಲ್ಲ. ಈಗ ನೀವು ಆ, ವಿಧಾನಸಭೆ ಚುನಾವಣೆಯಲ್ಲಿ ಗ್ಯಾರಂಟಿ ಕಾರ್ಡ್ಗಳು ಹಂಚಿಲ್ವಾ? ನೀವು ಗ್ಯಾರಂಟಿ ಕಾರ್ಡ್ಗಳೆಲ್ಲ ಹಂಚಿದ್ರಲ್ಲ, ಐದು ಯಾವುದು ಐದು ಗ್ಯಾರಂಟಿಗಳು, ಅದರಲ್ಲಿ ಇನ್ನೂ ಒಂದು ಇಂಪ್ಲಿಮೆಂಟೇ ಆಗಲಿಲ್ಲ, ಇಂಪ್ಲಿಮೆಂಟೇ ಆಗಲಿಲ್ಲ. ನೀವು ಇದರಲ್ಲಿ ಯಾವುದು ಲೋಕಸಭಾ ಚುನಾವಣೆಯಲ್ಲಿ ಒಂದು ಲಕ್ಷ ರಾಹುಲ್ ಗಾಂಧಿ ಅವರು ಹೇಳ್ಬಿಟ್ಟಿದ್ದಾರೆ, ಟಕಾಟಕ್ ಒಂದು ಲಕ್ಷ, ಟಕಾಟಕ್ ಒಂದು ಲಕ್ಷ ಬಂದ್ಬಿಡುತ್ತೆ ಅಂತ ಹೇಳಿಲ್ವಾ? ಆ ಒಂಬತ್ತು ಪಂಚಾಯತ್ಗಳಿಗೆ ನೀವು ಕ್ಯಾಂಪೇನೇ ಮಾಡಿಲ್ವಾ? ನೀವು ಓಟ್ ಕೇಳಕ್ಕೆ ಹೋಗಿಲ್ವಾ? ಹಾಗೆ ಇದೆಲ್ಲ ಅಂದ್ರೆ ನೀವು ನಾನು ಗೆದ್ದೋಗಿದ್ದೀನಿ, ನನಗೆ ಇಷ್ಟ ಬಂದಂಗೆಲ್ಲ ಮಾಡ್ತೀನಿ, ಇದನ್ನೇ ಹೇಳೋದು ಹಿಟ್ಲರ್ ರಾಜಕಾರಣ ಬೇಡ ಅಂತ. ಒಂದು ಸಮಾಜದಲ್ಲಿ ಗೌರವವಾಗಿ ನಡ್ಕೊಳ್ಳುವಂಥದ್ದನ್ನು ಮಾಡಿ. ನಿಮ್ಗೆ ಅಧಿಕಾರ ಕೊಟ್ಟಿದ್ದಾರೆ. ನೀವು ಇನ್ನೂ ಮೂರು ಮುಕ್ಕಾಲು ವರ್ಷ ನೀವು ಶಾಸಕರಾಗಿ ಮಂತ್ರಿಗಳಾಗಿ ಎಷ್ಟು ದಿವಸ ಇರ್ತೀರೋ ನಮ್ಗೆ ಗೊತ್ತಿಲ್ಲ, ಆದರೆ ಶಾಸಕರಾಗಂತೂ ನೀವು ಇರ್ತೀರಾ, ಇನ್ನೂ ಮೂರು ಮುಕ್ಕಾಲು ವರ್ಷ ಇರ್ತೀರಾ. ಆದರೆ ಗೌರವವಾಗಿ ನಡ್ಕೊಬೇಕಲ್ಲ, ಸಮಾಜ ಮಾಡ್ತಾ ಇರ್ತಕ್ಕಂಥ ಸರಿ ಅನಿಸ್ಬೇಕು. ಈಗ ನೀವು ನನಗೆ ಯಾವತ್ತೂ ಹೇಳ್ತಾ ಇದ್ರಿ S S L C S S L C ಓದಿರೋದು, S S L C ಓದಿರೋರ್ ಕೈಲಿ ಹಿಂಗೆಲ್ಲ ಹೇಳ್ಸ್ಕೊಬೇಕಾ? ಎಸ್ ಎಸ್ ಎಲ್ ಸಿ ಓದಿರೋನಪ್ಪ ನಾನು ನಿಜ ಎಸ್ ಎಸ್ ಎಲ್ ಸಿ ಓದಿರೋದು. ನಾನು ನನ್ನ ನಾಮಿನೇಷನ್ ಸಲ್ಲುವಂಥ ಸಂದರ್ಭದಲ್ಲಿ ಎಸ್ ಎಸ್ ಎಲ್ ಸಿ ಅಂತಲೇ ಸರ್ಟಿಫಿಕೇಟ್ ಕೊಟ್ಟಿರೋದು. ಎಸ್ ಎಸ್ ಎಲ್ ಸಿ ಓದಿರೋನ್ ಕೈಯಲ್ಲಿ ಇಷ್ಟೆಲ್ಲ ಹೇಳ್ಸ್ಕೊಬೇಕಾ ನೀವು? ನಮ್ಗೆ ನಾಚಿಕೆ ಆಗುತ್ತೆ, ನಮಗ್ ನಾಚಿಕೆ ಆಗುತ್ತೆ. ಎಸ್ ಎಸ್ ಎಲ್ ಸಿ ಓದಿರೋನ್ ಇಷ್ಟೆಲ್ಲ ಹೇಳ್ಬೇಕಾ ಇವ್ರಿಗೆ ಅಂತ. ಡಬಲ್ ಡಿಗ್ರಿ ಮಾಡಿರೋರು ನೀವು, ಡಾಕ್ಟ್ರು. ದಯಮಾಡಿ ಈಗಲಾದ್ರೂ ಅರ್ಥ ಮಾಡಿ.